ಬೆಂಗಳೂರು ದಕ್ಷಿಣ ಕ್ಷೇತ್ರದಲ್ಲೂ ಕೂಡ ಭರ್ಜರಿ ಮತಬೇಟೆ ನಡೀತಾ ಇರುವಂಥದ್ದು. ಇನ್ನು ಕಾಂಗ್ರೆಸ್ ಈ ಕ್ಷೇತ್ರವನ್ನ ಗೆಲ್ಲುವಂತ ನಿಟ್ಟಿನಲ್ಲಿ ನಾನಾ ರೀತಿಯಾದಂಥ ತಂತ್ರವನ್ನ ರೂಪಿಸಿದೆ. ಮಂಗಳೂರು sowmya reddy ಅವರ ಗೆಲುವಿಗೆ ಸಚಿವ Ramalinga Reddy ಅವರು ಹಗಲಿರುಳು ಶ್ರಮಿಸ್ತಾ ಇದ್ದಾರೆ. ನಿನ್ನೆ ಅಷ್ಟೇ ಪ್ರಿಯಾಂಕಾ ಗಾಂಧಿ ಅವರು ಕೂಡ ಬಂದಿದ್ರು, ಪ್ರಚಾರವನ್ನು ಮಾಡಿದ್ರು. ಎಲ್ಲ ಆಲ್ಮೋಸ್ಟ್ ಕಾಂಗ್ರೆಸ್ನ ಎಲ್ಲ ಲೀಡರ್ಸು ಬೆಂಗಳೂರು ದಕ್ಷಿಣದಲ್ಲಿ ಪ್ರಚಾರವನ್ನ ಮಾಡಿದ್ದಾರೆ. Because ಅದು ಬಿಜೆಪಿಯ ಭದ್ರಕೋಟೆ, ಅಲ್ಲಿ ಕ್ಯಾಂಡಿಡೇಟ್ಗಿನ್ನ ಬಿಜೆಪಿ ಅನ್ನುವಂಥದ್ದು ಪ್ರಶ್ನೆ ಬರುತ್ತೆ. ಸೊ ಹೀಗಾಗಿ ಹೇಗಾದ್ರೂ ಮಾಡಿ ಈ ಬಾರಿ ಕಾಂಗ್ರೆಸ್ ಗೆಲ್ಲುವಂತ ನಿಟ್ಟಿನಲ್ಲಿ ಸಾಕಷ್ಟು ರಣತಂತ್ರವನ್ನು ಮಾಡ್ತಾ ಇರುವಂಥದ್ದು. ಇನ್ನು News18 ಜೊತೆ ಮಾತನಾಡಿದ್ದಾರೆ ಸಚಿವರಾಗಿರುವಂಥ Ramalinga Reddy ಅವರು. ಬಿಜೆಪಿ ದುರಾಡಳಿತವೇ ಕಾಂಗ್ರೆಸ್ಗೆ ಶ್ರೀರಕ್ಷೆ, ದೇಶಕ್ಕೆ ಬಿಜೆಪಿ ಕೊಟ್ಟಂತ ಕೊಡುಗೆ ಏನು? ಶೂನ್ಯ. ಮತೀಯ ಗಲಭೆಗಳಲ್ಲಿ ಆಡಳಿತ ನಡೆಸಿದೆ, ನಮ್ಮ ಗ್ಯಾರಂಟಿಗಳು ಮನೆ ಮನೆಗೆ ತಲುಪಿವೆ. ಶಾಸಕರಾಗಿದ್ದಾಗ sowmya reddy ಉತ್ತಮ ಕೆಲಸವನ್ನು ಮಾಡಿದ್ದಾರೆ. ಕೊರೋನಾ ಸೋಂಕಿತರ ನೆರವಿಗೆ ಸ್ಪಂದಿಸಿದ್ರು. ಕ್ಷೇತ್ರದಲ್ಲಿ ಹಲವು ಅಭಿವೃದ್ಧಿ ಕಾರ್ಯಗಳನ್ನ ಕೈಗೊಂಡಿದ್ರು. ಈಗ ಅವರ ಕೆಲಸಗಳೇ ಅವರ ಕೈ ಹಿಡಿತವೆ ಅಂತ ಸಚಿವ Ramalinga Reddy ಅವರು ವಿಶ್ವಾಸವನ್ನು ವ್ಯಕ್ತಪಡಿಸಿದ್ರು. ಅವರನ್ನ ನಮ್ಮ ಪ್ರತಿನಿಧಿ ಬಾಕ ತಿಮ್ಮೇಗೌಡರು ಮಾತನಾಡಿಸಿದ್ದಾರೆ. ಏನ್ ಹೇಳಿದ್ರು ಕೇಳೋಣ.
ಬೆಂಗಳೂರು ದಕ್ಷಿಣ ಲೋಕಸಭಾ ಕ್ಷೇತ್ರದಲ್ಲಿ ಇದೀಗ sowmya reddy ವರ್ಸಸ್ tejasvi surya ಪರ ಅತ್ಯಂತ ಜಿದ್ದಾಜಿದ್ದಿನ ಸ್ಪರ್ಧೆ ಏರ್ಪಾಡಾಗಿದೆ. ಈ ನಡುವೆ ಸಚಿವ Ramalinga Reddy ಅವರು ಬಿರುಸಿನ ಪ್ರಚಾರದಲ್ಲಿ ತೊಡಗಿರ್ತಕ್ಕಂಥದ್ದು. ಬನ್ನಿ, ಈ ಸಂಬಂಧವಾಗಿ ಇದೀಗ ನಮ್ಮ ಜೊತೆ ಮಾತನಾಡೋದಕ್ಕೆ Ramalinga Reddy ಅವರು ಇದ್ದಾರೆ, ಮಾತನಾಡಿಸ್ತೀನಿ. ಸರ್, ಕ್ಷೇತ್ರದಲ್ಲಿ ಇನ್ನೊಂದು ದಿನ ಅಷ್ಟೇ ಪ್ರಚಾರಕ್ಕೆ ಬಾಕಿ ಇರ್ತಕ್ಕಂಥದ್ದು, ಹೇಗಿದೆ ಸರ್ ರೆಸ್ಪಾನ್ಸು?
ರೆಸ್ಪಾನ್ಸು ಈ ಸಲ ಬದಲಾವಣೆ ಬೇಕು ಅಂತ ಜನ ಬಯಸ್ತಾ ಇದ್ದಾರೆ. ಕಾರಣ ಒಂದು, ಭಾಳ ದಶಕಗಳಿಂದ ಕೂಡ ಇಲ್ಲಿ BJP Lok Sabha ಸದಸ್ಯರಿದ್ದರು, ಮತ್ತು ಲೋಕಸಭಾ ಸದಸ್ಯರಿಂದ ಈ ಭಾಗದಲ್ಲಿ ಯಾವ ಒಂದು ಕೆಲಸ ಕಾರ್ಯಗಳು ಆಗಿಲ್ಲ, ಜನಕ್ಕೆ ಸಿಗೋದಿಲ್ಲ. ಕೇಂದ್ರ ಸರ್ಕಾರದಿಂದ ಆಗ್ತಾ ಇರ್ತಕ್ಕಂಥ ಅನ್ಯಾಯ ಜನರ ಮನಸ್ಸಿಗೆ ಹೋಗ್ತಾ ಇದೆ. ಒಂದೊಂದೇ ಬರೋಕ್ಕೆ ಹಣ ಕೊಡಲಿಲ್ಲ. 7 ತಿಂಗಳು ಕೋರ್ಟ್ಗೆ ಹೋದ್ಮೇಲೆ ಈಗ ಕೋರ್ಟು ಛೀಮಾರಿ ಹಾಕಿ ಹಣ ಕೊಡಿ ಅಂತ ಹೇಳಿದ್ದಾರೆ. ಇದನ್ನು ಯಾವ MP ಕೂಡ ಪ್ರಶ್ನೆ ಮಾಡಲಿಲ್ಲ, ಯಾವ BJP ಮುಖಂಡರು ಪ್ರಶ್ನೆ ಮಾಡಲಿಲ್ಲ. ನಮ್ಮ ರಾಜ್ಯಕ್ಕೆ ಅನುದಾನ 1 ರೂಪಾಯಲ್ಲಿ 13 ಪೈಸೆ ಮಾತ್ರ ಕೊಡ್ತಾ ಇದ್ದಾರೆ. ಇದು ಸರಿ ಇಲ್ಲ, ಇನ್ನೂ ಜಾಸ್ತಿ ಕೊಡಬೇಕು ಅಂತ ಅಂಕಿ ಅಂಶ ಸಮೇತ ನಮ್ಮ ಮುಖ್ಯಮಂತ್ರಿಗಳು ಕೇಂದ್ರಕ್ಕೆ ಮನವಿ ಕೊಟ್ಟರು ಕೂಡ ನಮ್ಮ ರಾಜ್ಯದಿಂದ 4,34,000 ಕೋಟಿ ಹೋದ ವರ್ಷ ಹೋಗಿದೆ, ಬಂದಿರತಕ್ಕಂಥದ್ದು 44,000 ಕೋಟಿ. ನಮಗೆ ಇನ್ನೂ ಹೆಚ್ಚು ಹಣ ಕೊಡಬೇಕು ಅಂತ ಯಾರ BJP ಮುಖಂಡರ ಯಾರ ಬಾಯಿಂದಲೂ ಮಾತು ಬರಲಿಲ್ಲ. ಯಾವ MPನೂ ಇದರ ಬಗ್ಗೆ ಚಕಾರ ಎತ್ತಲಿಲ್ಲ ಪಾರ್ಲಿಮೆಂಟಲ್ಲಿ. ಬೆಂಗಳೂರು ನಗರಕ್ಕೆ ಕುಡಿಯೋ ನೀರಿಗೆ 5 ವರ್ಷಕ್ಕೆ ಮುಂಚೆನೇ ಪ್ರಸ್ತಾವನೆ ಡ್ಯಾಮ್ ಕಟ್ಟೋದಕ್ಕೆ ಮೇಕೆದಾಟು ಹೋಗಿದೆ. ಅಲ್ಲಿ ಕುರ್ಚಿ ಕೆಳಗಡೆ ಹಾಕ್ಕೊಂಡು ಅದನ್ನು ಕೇಂದ್ರ ಸರ್ಕಾರ ಇಟ್ಕೊಂಡಿದೆ, ಅನುಮತಿ ಕೊಟ್ಟಿಲ್ಲ. ಯಾವ MP ಕೂಡ ಇದ್ರ ಬಗ್ಗೆ ಮಾತಾಡಲ್ಲ. ಅವರಿಗೆ ಜನರ ಬಗ್ಗೆ ಕಾಳಜಿ ಇಲ್ಲ MPಗಳಿಗೆ. 27 ಜನಕ್ಕೂ, ಒಬ್ರಿಗೂ ಇಬ್ರಿಗೂ ಅಂತೇನಿಲ್ಲ. ಮತ್ತು ಮೊನ್ನೆ ಪ್ರಧಾನಮಂತ್ರಿಗಳು ಇಲ್ಲಿ ಬಂದಾಗ IT BT city tanker city ಆಗೋಯ್ತು ಅಂತಾರೆ. 5 ವರ್ಷದಿಂದ ಡ್ಯಾಮ್ ಕಟ್ಟೋ ಪ್ರಸ್ತಾವನೆನ ಕೇಂದ್ರದಲ್ಲಿ ಇಟ್ಕೊಂಡು ಈ ರೀತಿ ಪ್ರಧಾನಮಂತ್ರಿ ಸ್ಥಾನಕ್ಕೆ ಗೌರವ ತರೋದಿಲ್ಲ.
ಸರ್, ಈಗ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇದೀಗ JDS ಪ್ರಾದೇಶಿಕ ಪಕ್ಷ BJP ಜೊತೆ ಕೈ ಜೋಡಿಸಿದೆ. ಎಸ್ಪೆಷಲಿ ಒಕ್ಕಲಿಗ ಸಮುದಾಯದ ವೋಟ್ಗಳನ್ನ BJP shift ಮಾಡಬೇಕು ಅನ್ನುವಂಥ ನಿಟ್ಟಲ್ಲಿ ಕುಮಾರಸ್ವಾಮಿ ಅವರು ಕೂಡ ನಿಮ್ಮ ಕ್ಷೇತ್ರದಲ್ಲಿ ಪ್ರಚಾರ ಮಾಡಿದ್ರು.
JDSಗೆ ಎಲ್ಲೂ ಅವರ ಮತ ಬ್ಯಾಂಕ್ ಇಲ್ಲ. ಬಸವನಗುಡಿನಲ್ಲಿ ಒಬ್ಬರು ಮಾತ್ರ ಒಂದು ಸ್ವಲ್ಪ ಒಂದು 17-18 ಸಾವಿರ ಓಟ್ ತೊಗೊಂಡಿದ್ರು. ಅವರ ಮತ ಬ್ಯಾಂಕೆಲ್ಲ ಕರಗೋಗಿದೆ. ಇಲ್ಲಿರ್ತಕ್ಕಂಥದ್ದು BJP Congress.
ಕಾಂಗ್ರೆಸ್ನ ಒಂದು ಚೊಂಬಿನ ಇದಕ್ಕೆ ಜಾಹೀರಾತಿಗೆ ಇವತ್ತು BJPನವರು ಕೂಡ ಒಂದು ರೀತಿ ಡೇಂಜರ್ ಕಾಂಗ್ರೆಸ್ ಅನ್ನುವಂಥ ನಿಟ್ಟಲ್ಲಿ ಜಾಹೀರಾತು ವಾರ್ಗಿಳಿದಿರ್ತಕ್ಕಂಥದ್ದು.
ಅವರು ಏನೇ ಕೊಟ್ಕೊಳ್ಳಿ, ಜನಕ್ಕೆ BJPಯವ್ರ ಬಗ್ಗೆ ವಿಶ್ವಾಸ ಇಲ್ಲ. ಪ್ರಧಾನಮಂತ್ರಿಗಳ ಮೇಲೇ ಇಲ್ಲ ಜನಕ್ಕೆ ವಿಶ್ವಾಸ. ವಿಧಾನಸಭೆ ಚುನಾವಣೆಯಲ್ಲಿ 28 ದಿನ ಬಂದರು ಪ್ರಧಾನಮಂತ್ರಿಗಳು ಓಟ್ ಕೇಳೋಕ್ಕೆ. ನರೇಂದ್ರ ಮೋದಿ ಇವರು ಅಮಿತ್ ಶಾ ಅವರು 21 ದಿನ ಬಂದರು, ಓಟ್ ಹಾಕ್ಬಿಟ್ರಾ? ಹಾಕಲಿಲ್ಲ. ಈಗಲೂ ಬರ್ತಾ ಇದ್ದಾರೆ, ಹೋಗ್ತಾ ಇದ್ದಾರೆ ಅಷ್ಟೇ, ಮತ ಗೀತ ಬೀಳೋದಿಲ್ಲ ಬಿಡಿ. ಈ ಸಲ ಸರ್ಪ್ರೈಸ್ ರಿಸಲ್ಟ್ಸು ಕರ್ನಾಟಕದಲ್ಲಿ. BJP ಈ ಸಲ ನೆಲ ಕಚ್ಚೋಗುತ್ತೆ. ಯಾಕೆಂದರೆ ಅವರ ವರ್ತನೆ, ಕೇಂದ್ರ ಸರ್ಕಾರದ ಏಕಪಕ್ಷೀಯ ನಿರ್ಧಾರಗಳು, ನಮ್ಮ ಜನಕ್ಕೆ ಅನ್ಯಾಯ ಆಗಿರ್ತಕ್ಕಂಥದ್ದು, ಮಲತಾಯಿ ಧೋರಣೆ, ಇದೆಲ್ಲ ಕೂಡ ಜನ ಬುದ್ಧಿವಂತರಿದ್ದಾರೆ, ಎಲ್ಲ ನೋಡ್ತಾ ಇದ್ದಾರೆ.
ಸರ್, ಈಗ ಇವತ್ತು ತಮ್ಮ ಪುತ್ರಿ sowmya reddy ಪರವಾಗಿ ಪ್ರಿಯಾಂಕಾ ಗಾಂಧಿಯವರು ಪ್ರಚಾರಕ್ಕೆ ಬರ್ತಾ ಇದ್ದಾರೆ. ಅವರ ಒಂದು ಪ್ರಚಾರದಿಂದ ಯಾವ ರೀತಿಯಾಗಿ ಪ್ಲಸ್ ಪಾಯಿಂಟ್ ಆಗುತ್ತೆ
ಪ್ರಿಯಾಂಕಾ ಗಾಂಧಿ ಸಂಜೆ ಬರ್ತಾ ಇದ್ದಾರೆ, ಬಹಿರಂಗ ಸಭೆ ಉದ್ದೇಶಿಸಿ ಮಾತಾಡ್ತಾರೆ. ವಿಶೇಷವಾಗಿ ಮಹಿಳೆಯರ ಬಗ್ಗೆ, ಯುವಕರ ಬಗ್ಗೆ ಎಲ್ಲ ಮಾತಾಡ್ತಾರೆ. ನಮ್ಮ ದೇಶದಲ್ಲಿ ನಿರುದ್ಯೋಗ ತಾಂಡವಾಡ್ತಾ ಇದೆ. ನಿರುದ್ಯೋಗಿಗಳ ಸಂಖ್ಯೆ ಸ್ವಾತಂತ್ರ್ಯ ಬಂದ ಮೇಲೆ ಇಷ್ಟು ಹೆಚ್ಚು ಯಾವತ್ತೂ ಕೂಡ ಇರಲಿಲ್ಲ.
ಸರ್? ಕೊನೆಯದಾಗಿ ಸರ್, sowmya reddy ಅವ್ರಿಗೆ ಬೆಂಗಳೂರು ದಕ್ಷಿಣ ಲೋಕಸಭಾ ಕ್ಷೇತ್ರದ ಮತದಾರರು ಯಾಕೆ ಕೈ ಹಿಡಿಬೇಕು ಅಂತ ಸರ್ ಏನು ಸಂದೇಶ ಹೇಳ್ತೀರಾ?
ಒಬ್ಬ ಮಹಿಳೆ, ಶಾಸಕಿಯಾಗಿ ಅನುಭವ ಇದೆ, ಪರಿಸರದ ಬಗ್ಗೆ, ಪ್ರಾಣಿಗಳ ಬಗ್ಗೆ, ಪಕ್ಷಿಗಳ ಬಗ್ಗೆ ವಿಶೇಷ ಆಸಕ್ತಿ ಮೊದಲಿಂದಲೂ ಕೂಡ. ಮತ್ತು ಯಾರಿಗೂ ಭಯ ಬೀಳೋದಿಲ್ಲ, ನೇರವಾಗಿ ಮಾತಾಡುವಂಥ, ಮತ್ತು ಎಲ್ಲಿ ಅನ್ಯಾಯ ಆದರೂ ಕೂಡ ಅದನ್ನು ಸಹಿಸೋದಿಲ್ಲ, ದಿಟ್ಟ ಮಾತು ಅಂತಾರಲ್ಲ ಆ ಥರ. ಮತ್ತು ಬಡವ್ರ ಬಗ್ಗೆ ವಿಶೇಷ ಕಾಳಜಿ, ಕಷ್ಟದಲ್ಲಿರ್ತಕ್ಕಂಥವ್ರಿಗೆ. ಹಿಂದೆ ಎಲ್ಲನೂ ಕರೋನಾ ಪೇಷಂಟ್ಸ್ನ ಇವಳು ಹೋಗಿ ಕೋಟ್ ಹಾಕ್ಕೊಂಡು ಇವಳು ಹೋಗಿ ನೋಡ್ಕೊಂಡು ಬರ್ತಾಯಿದ್ಲು. BJPಯವ್ರು ಎಲ್ಲಿದ್ರಾಗ ಮನೇಲಿ ಮಲಗಿರ್ತಿದ್ರು. ಜನರ ಬಗ್ಗೆ ಕಾಳಜಿ ಇರ್ತಕ್ಕಂಥ ಶಾಸಕಿ sowmya reddy ಜನ ಈ ಸಲ ಆರಿಸೇ ಆರಿಸ್ತಾರೆ. ಮತ್ತು ಮೋಸದಿಂದ ಚುನಾವಣೆಯಲ್ಲಿ ಸೋಲಿಸ್ತಾರಲ್ಲ, ಅದನ್ನು ಕೂಡ ಸಿಂಪಲ್.
ಸೊ ಇದಿಷ್ಟು ಸಚಿವ Ramalinga Reddy ಅವರ ಸ್ಪಷ್ಟ ನುಡಿಗಳು. ಯಬಾಕಾ ತಿಮ್ಮೇಗೌಡ, News18 Kannada, Bengaluru.